So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದ ತಮ್ನೇಲ್ನಾಗ ಹೇಳಿದ್ನಿ ನಿಮಗೆ, ಯೂಟ್ಯೂಬ್ನ್ಯಾಗ ಎರಡು ಸೆಟ್ಟಿಂಗ್ಸ್ ಬಗ್ಗೆ ತಿಳಿಸ್ಕೊಡ್ತಾನೆ ಅಂತೇಳಿ ಹೇಳಿದ್ನಿ ತಮ್ನೇಲ್ನ್ಯಾಗ. ಆ ಒಂದು ತಮ್ನೇಲ್ನಾಗ ಹೇಳಿದಂಗನ ಇವತ್ತಿನ ಒಂದು ವಿಡಿಯೋದಾಗ ಬೆಸ್ಟ್ ಅಂದ್ರೆ ನಿಮ್ಗೆ ಯೂಸ್ಫುಲ್ ಆಕಾವು ಅಂದ್ರೆ ಅಂಥ ಸೆಟ್ಟಿಂಗ್ಸ್ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತಾನು ಇವತ್ತಿನ ಒಂದು ವಿಡಿಯೋದಾಗ. ವಿಡಿಯೋನ ಹೊಸ ನೋಡತ್ತಿದ್ರಪ್ಪ ಅಂದ್ರೆ ಎಸ್ಪೆಷಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಮತ್ತು ಈ ಒಂದು ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ. ಇಷ್ಟು ನೀವು ಮಾಡಿದ್ರಪ್ಪ ಅಂದ್ರೆ ನನಗೆ ಎಂಕರೇಜ್ ಮಾಡಿದಂಗೆ ಆಗತ್ತೆ ನೀವು. ಅಂದ್ರೆ ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಬೆಸ್ಟ್ ಕಂಟೆಂಟ್ಗಳು ಯೂಟ್ಯೂಬ್ ಬಗ್ಗೆ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಬಗ್ಗೆ ಆಗಿರ್ಬೋದು, ಕಂಟೆಂಟ್ಗಳನ್ನ ತೊಗೊಂಬರಕ್ಕೆ ನನಗೆ ಇಂಟ್ರೆಸ್ಟ್ ಅನ್ನೋದು ಬರ್ತೈತಿ, ಮತ್ತು ನನಗೆ ಹುಮ್ಮಸ್ ಅನ್ನೋದು ಸಿಗ್ತೈತಿ ನನಗೆ. ಹಾಗಾಗಿ ನಾನು ನಿಮ್ಗೆ ಈ ಥರ ನಿಮ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಲೈಕ್ ಕೊಡಿರಿ ಅಂತೇಳಿ ಹೇಳ್ಕೊತಿರ್ತೀನಿ ಪ್ರತಿಯೊಂದು ವೀಡಿಯೋಕ್ಕೂ. ಈಗ ವಿಷಯಕ್ಕೆ ಬರೋನು, ಯಾವ ಒಂದು ಸೆಟ್ಟಿಂಗ್ಸ್ ಅಂತೇಳಿ. ಈಗ ಸೊ ಫ್ರೆಂಡ್ಸ್, ನಾನು ಈಗ ಸಿಂಪಲಾಗಿ ನಾನು ಒಂದು ಯೂಟ್ಯೂಬ್ನ ನಾನು ಈಗ ಓಪನ್ ಮಾಡ್ತೀನಿ. ಓಪನ್ ಮಾಡಿದ ಮೇಲೆ ಇಲ್ಲಿ ನೋಡ್ಬೋದು, ಹೋಮ್ ಪೇಜ್ ಓಪನ್ ಆಗೈತಿ. ನನ್ನ ಒಂದು ಹೋಮ್ ಪೇಜ್, ಈ ಒಂದು ಹೋಮ್ ಪೇಜ್ ಕೆಳಗೆ ನನ್ನ ಒಂದು ಚಾನಲ್ದ ಪ್ರೊಫೈಲ್ ಇರತ್ತಲೆ, ಅಲ್ಲಿಗೆ ನಾ ಬರ್ತೀನಿ. ಅಲ್ಲಿಗೆ ನಾ ಬಂದ ಮೇಲೆ ನಾನು ಒಂದು ಚಾನಲ್ನ ನಾನು ಓಪನ್ ಮಾಡ್ತೀನಿ. ಚಾನಲ್ನ ಓಪನ್ ಮಾಡಿದ ಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ ಕೆಳಗೆ ಮ್ಯಾನೇಜ್ ವಿಡಿಯೋಸ್ ಅಂತ ಕೊಟ್ಟಿರ್ತಾನೆ, ಅದ್ರ ಸೈಡ ಅನಲೈಟಿಕ್ಸ್ ಅಂತ ಕೊಟ್ಟಿರ್ತಾನೆ, ಅದ್ರ ಸೈಡ್ ಮಾತ್ರ ಪೆನ್ಸಿಲ್ ಸಿಂಬಲ್ ಕೊಟ್ಟಿರ್ತಾನೆ. ಆ ಒಂದು ಪೆನ್ಸಿಲ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಬೇಕು. ನೀವು ನೋಡ್ಬೋದು, ಇಂಪಾರ್ಟೆಂಟ್ ಆಗಿರುವಂಥ ಸೆಟ್ಟಿಂಗ್ಸ್ ಬಗ್ಗೆ ಹೇಳ್ತಂತ ಹೇಳಿದ್ನಿ. ಆ ಸೆಟ್ಟಿಂಗ್ಸ್ ಬಂದುಬಿಟ್ಟು ಎರಡು ಸೆಟ್ಟಿಂಗ್ಸ್ ಬಂದುಬಿಟ್ಟು ಇಲ್ಲಿ ಇರ್ತಾವೆ. ಒಂದೇ ಬಂದುಬಿಟ್ಟು ಹ್ಯಾಂಡಲ್ ಅನ್ನೋ ಒಂದು ಆಪ್ಷನ್. ಹ್ಯಾಂಡಲ್ ಅನ್ನೋ ಒಂದು ಆಪ್ಷನ್ನ ನೆಗ್ಲಿಜೆನ್ಸಿ ಮಾಡಿರ್ತಾರೆ ಭಾಳಷ್ಟು ಮಂದಿ, ಇಷ್ಟ ಬಂದಂಗೆ ಇಟ್ಕೊಂಡಿರ್ತಾರೆ. ಸೊ ಫ್ರೆಂಡ್ಸ್, ಈಗ ನೀವು ಇಷ್ಟ ಬಂದಂಗೆ ಇಟ್ಕೋದ್ರಿಂದ ಏನಾಗತ್ತಪ್ಪ ಅಂದ್ರೆ ಇಲ್ಲಿ ಅದೇನಾಗತ್ತಪ್ಪ ಅಂದ್ರೆ ನಿಮ್ಮ ಒಂದು ಚಾನಲ್ ನೇಮನ್ನ ಮಿಸ್ಯೂಸ್ ಮಾಡ್ತಿರ್ತಾರೆ ಹ್ಯಾಂಡಲ್ನ ಹಾಕೊಂಡ. ಅಂದ್ರೆ ಇಲ್ಲಿ ನೀವು ನೋಡ್ಬೋದು, ಅಂದ್ರೆ ನಿಮ್ಮ ಒಂದು ಚಾನಲ್ ಹ್ಯಾಂಡಲ್ದಾಗ ನೀವು ಬೇರೆ ಚಾನಲ್ ನೇಮ್, ನಿಮ್ಮ ಒಂದು ಚಾನಲ್ ನೇಮನ್ನ ಹಾಕ್ಲಾರ್ದ ಬೇರೆ ಒಂದು ಏನಾರು ಹಾಕಿದ್ರಪ್ಪ ಅಂದ್ರೆ ಅದೇನಾಕೈತಪ್ಪ ಅಂದ್ರೆ ಸರ್ಚ್ ಬಾರ್ ಒಳಗೆ ಬೇರೆಯವರು ಅವ್ರು ನಿಮ್ಮ ಒಂದು ಚಾನಲ್ ನೇಮನ್ನ ಹ್ಯಾಂಡಲ್ದಾಗ ಇಟ್ಕೊಂಡು ಅವರ ಒಂದು ಚಾನಲ್ನ ವೈರಲ್ ಮಾಡ್ಕೋಬೋದು. ಇದು ಮಿಸ್ಯೂಸ್ ಮಾಡಿದಂಗೆ ಆಗೈತಿ ಅಥವಾ ಅವರು ಬೆಳೆದಂಗೆ ಆಗೈತೆ, ನೀವು ಕೆಳಗೆ ಹೋಗ್ತೀರಿ. ಇದರಿಂದ ಏನಾಗತ್ತಪ್ಪ ಅಂದ್ರೆ ನಿಮ್ಮ ಚಾನಲ್ ಪ್ಯಾಟರ್ನ್ ಹೊಂತೀರಿ. ಅದಕ್ಕಾಗಿ ಹ್ಯಾಂಡಲ್ ನೇಮನ್ನ ಚಾನಲ್ ನೇಮನ್ನ ಏನಂತ ಕೊಟ್ಟಿರ್ತಿರ್ಲಿ ಅದನ್ನು ಹ್ಯಾಂಡಲ್ದಾಗ ಕೊಟ್ಟುಬಿಡ್ರಿ. ಓನರ್ಶಿಪ್ ಸಿಕ್ಕಂಗದ, ನೀವೇ ಓನರ್ ಅನ್ನೋದು ಒಂದು ಕನ್ಫರ್ಮೇಷನ್ ಇದ್ದಂಗೆ ಅದ. ಅದಕ್ಕಾಗಿ ಈ ಒಂದು ಹ್ಯಾಂಡಲನ್ನು ಫ್ಯೂಚರ್ ತಂದಾನ. ಇದನ್ನು ಮಿಸ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಬೇರೆ ಬೇರೆ ಒಂದು ಹೆಸರನ್ನ ಕೊಡ್ತಿರ್ತಾರೆ, ಮಾಡೋಕೆ ಹೋಗ್ಬೇಡ್ರಿ ಹಂಗೆ. ಇನ್ನು ಎರಡನೇದು ಒಂದು ಹೇಳ್ತಂತ ಹೇಳಿದ್ನಿ. ಎರಡನೇದು ಒಂದು ಏನಪ್ಪ ಅಂದ್ರೆ ಇಲ್ಲಿ ನೋಡ್ಬೋದು ನೀವು, ಪ್ರೈವೇಸಿ ಅಂತ ಕೊಟ್ಟಾನ. ಪ್ರೈವೇಸಿ ಅಂದ್ರೆ ಏನು, ಇದು ಹ್ಯಾಂಕ, ಇದನ್ನ ಆನ್ ಮಾಡ್ಕೋಬೇಕು, ಇದನ್ನ ಆಫ್ ಮಾಡ್ಕೋಬೇಕು ಅಂತ ಕೇಳೋದಾದ್ರೆ ಇದೇನಪ್ಪ ಅಂದ್ರೆ ಇದನ್ನು ನೋಡಿರ್ಬೋದು ನೀವು, ಕೆಲವೊಂದಿಷ್ಟು ಚಾನಲ್ಗಳಿಗೆ ಸಬ್ಸ್ಕ್ರೈಬ್ ಮಾಡಿರ್ತೀರಿ. ಅಂದ್ರೆ ಅವರು ನಿಮಗಿಂತಲೂ ಕಮ್ಮಿನೂ ಇರ್ಬೋದು, ನಿಮಗಿಂತಲೂ ಹೆಚ್ಚು ಇರ್ಬೋದು. ಅಂದ್ರೆ ಅಂಥವ್ರು ನೀವು ಕೆಲವೊಂದಿಷ್ಟು ಸಬ್ಸ್ಕ್ರೈಬ್ ಮಾಡಿರ್ಕೊಂಡಿರ್ತೀರಿ. ಅವಾಗ ಏನು ನೀವು ಸಬ್ಸ್ಕ್ರೈಬ್ ಮಾಡಿರ್ತೀರಲ್ಲ ಆ ಒಂದಿಷ್ಟು ಚಾನಲ್ಗಳನ್ನ, ಅವುಗಳನ್ನ ನೀವು ಹೈಡ್ ಮಾಡಿ ಇಡೋದು. ಅಂದ್ರೆ ಇನ್ನೊಬ್ರು ನನ್ನ ಒಂದು ನಾ ಯಾವ್ಯಾವ ಚಾನಲ್ಗಳು ಸಬ್ಸ್ಕ್ರೈಬ್ ಆಗಿ ಅನ್ನೋದು ನೀವು ಗೊತ್ತು ಮಾಡಿಸ್ಕೊಡ್ಬಾರ್ದು. ಅಂದ್ರೆ ಇದನ್ನು ನೀವು ಆನ್ ಮಾಡ್ಕೋಬೇಕು.
ಅಥವಾ ನಮಗೆ ನಡಿತೈತಿ, ನಮಗಿಂದ ಇದರಿಂದ ಏನು ಯೂಸ್ಫುಲ್ ಇಲ್ಲ, ಇದರಿಂದ ಏನು ದೊಡ್ಡದೇನು ಡೇಂಜರ್ ಇಲ್ಲ, ಇದರಿಂದ ಏನು ಅಪಾಯ ಆಗೋದಿಲ್ಲ ಅಂತೇಳಿ ಅನ್ಕೊಂಡು ನೀವು ಇದನ್ನು ಆಫ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಈ ಎರಡು ಸೆಟ್ಟಿಂಗ್ಸ್ ಬಗ್ಗೆ ಇವತ್ತಿನ ಒಂದು ವಿಡಿಯೋದಾಗ ಹೇಳ್ಬೇಕು ಅನಿಸ್ತಿ ಹೇಳೀನಿ. ಈ ಎರಡು ಸೆಟ್ಟಿಂಗ್ಸ್ಗಳು ನಿಮ್ಗೆ ಹೆಂಗೆ ಅನಿಸಿದ್ವು ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ಕೆಳಗೆ ಕಮೆಂಟ್ ಸೆಕ್ಷನ್ದಾಗ ಒಂದ್ಬಿಟ್ಟು ಕಮೆಂಟ್ ಮಾಡಿರಿ. ಸೊ ಫ್ರೆಂಡ್ಸ್, ಮತ್ತೆ ಮುಂದಿನ ಒಂದು ವಿಡಿಯೋದಾಗ ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ನ ತೊಗೊಂಬರ್ತಾನೆ. ಅಲ್ಲಿವರೆಗೂ ಟಾಟಾ.